ನಮ್ಮ ಪೋಂದುಲ್ಲ
ಪಾಲೆದ ಮರತ ಕೆತ್ತದ ಕಷಾಯ ಪತ್ ನಾಲರ ಗಂಟೆ ಆಂಡ್ ಕಾಂಡೆ.
ಆಟಿದ
ಅಮಾವಾಸ್ಯೆಗ್ ಮರ್ದ್ ಪೊಪ್ಪುಲ್ಲೆರ್ ಬಾಕಿಲ್ ಪಾಡ್ಲೆ ಮುಟ್ಟ ಉಂಡು. ರೈನ್ ಕೋಟ್ ಮಿನ್ ಪಸಂದ್ ಬೇಗ ಪೋಯಿ.
ಕುದ್ಕೆ ಬತ್ತು ಪತ್ತೊಂಡ ಬಂಗ ಕಲ್ಲು ಪತ್ತೊಂಡ ಮಾರೆ. ಈ ಮೂಲುಂಡು ಪಾಲೆದ ಮರ. ನಮ್ಮ ವರ್ಷಲ ನೆತ್ತನೆ ಗೆಪ್ಪುನು. ಹ್ಮ್ ಸೊ ಕಲ್ಲಡೆ ಗುದ್ದುದು ದೆಪ್ಪೊಡು.
ಪಾಲೆದ ಮರತ ಕಷಾಯ. ಕಲ್ಲುಡೆ ಗುದ್ದುದು ಗೆಪ್ಪೊಡಾಪುಂಡು. ಕತ್ತಿಡ್ ಪೂರ ಹಾಕ್ ದೆಪ್ಪರೆ ಬಲ್ಲಿ ಪಂಡ ಕತ್ತಿಡ್ ಹಾಕ್ ದೆತ್ತಂಡ ಐತ ಮರ್ದದ ಅಂಶ ಪೋಪುಂಡು ಪನ್ಪೆರ್. ಪಂಡ ಏಪಲ ಪಾಲೆದ ಮರದ ಕಷಾಯ ಪರ್
ಆನಿ ಒಂಜಿ ದಿನ ಆಟಿ
ಅಮಾಸೆದಾನಿ ಐಟ್ ಮರ್ದದ ಅಂಶ ಬರ್ಪುಂಡು ಪನ್ಪೆರ್. ಐಗೋಸ್ಕರ ವರ್ಷಡ್ ಒಂದಿನ ಮಾತ್ರ ಪಾಲೆದ ಮರತ ಕೆತ್ತದ ಕಷಾಯ ಪರ್ಪುಂಡು.
ಸೊ ಏಪಲ ಪಾಲೆದ ಮರತ ಕತ್ತೆದ ಕಷಾಯ ಪರ್ರೆ ಆಪುಜಿ. ಆಟಿದ ಅಮಾಸೆದಾನಿ ಒಂಜಿ ದಿನ ಐಟ್ ಮರ್ತದ ಅಂಶ ಪೂರ ಬರ್ಪುಣಿಂದ್ ಪನ್ಪೆರ್. ಐತ ಐಗೋಸ್ಕರ ಆಟಿದ ಅಮಾಸೆದಾನಿ ಒಂಜಿ ಮರದ ಕತ್ತೆದ ಕಷಾಯನ ಪರ್ಂಡ ಪೂರ ಸರ್ವರೋಗಲ ಗುಣಾಪುನ ಒಂಜಿ
ದಿನ ನಂಬಿಕೆ ನಮ್ಮ ತುಳುವೆರ್ನ ಅಂಚಾದ್ ಪರ್ಪುನು.
ಪಾಲೆದ ಮರದ ಕತ್ತದ ಕಷಾಯ ಪತ್ತರ್ರೆ ಬೇಗ ಬರೋಡವೆ. ಇಡವು ಕುತ್ಕೆ ಬತ್ತ ತಿಂದು ಪೋಪುಣ್ಗೆ. ಸೊ ಎಂಕುಲು ಕುತ್ಕೆ ಪೋಡ್ ದುಂಬ ಇದ್ದ ಪೊಪ್ಪನೆ ಅನ್ಲ ಕುತ್ಕೆ ಬೈ ಬೈದ್ವಾ ನಮ್ಮರ ದುಂಬು. ಹಾ ಮತ್ತೆ ಕುತ್ಕೆ ಬೈದ್ವಾ ನಮ್ಮರ ದುಂಬು ಬೈಜ್ಜತ ದುಂಬು ಪೂರ ಬೆತ್ತಲೆ ಬರುವಂತ ಪತತ್ತ ಪಿದಾಡಿಯ ನಮ್ಮ ನನ್ನ ಬಸ್ಸಲ್ಲ ಬರ್ರೆ ಸೊರಾಣ್ ಮಾರೆ.
ಬೊಕ್ಕ ಕೊರ್ದು ಹೋದೆರಕ ಇತ್ತು ಒಂಟೆದ ಪುಳಿ ರಡ್ಡೆ ಸಾಲು.
ಒಂಟೆ ಪುಳಿ ಪಾಡುವಾರ
ಬೊಕ್ಕ ಒಂಜಿ ಮರ್ದ್ ಪಾಡೊಡು ಒಂಟೆದ ಒಂಜಿ ಪಿರ ಪುಂಚ ಪುಳಿ ಆಂಡಲ ಚೂರು ಪಾಡೊಡು.
ವರೆಗೆ ಕಲ್ಲು ಬೆಚದಿತ್ತೆ. ರಡ್ಡು ಬೆಳ್ಳುಳ್ಳಿ.
ಓಮ.
ಓಮ.
ಹ್ಞೂ.
ಓಮ ಎಂಕುಲು ಪೋಡ್ದು ಕುತ್ಕೆ ಬೈದ್ ನಾನು ಮಾರೆ.
ಎಂಚ?
ಕುತ್ಕೆ ಗರ್ತಿತ್ತನ್ ಸೈಡ್ ಇಡ್ಡ ಎಡೆ ಮುಂಚೆ.
ಹ್ಞೂ.
ಬೈದಾನ ಓಲ್ಲ ಕಾಣೆ ಕಾಣೆ ನಮ್ಮನ ಮಾರ್ನಿಂಗ್ ಗೆಸ್ಟಲ್ ಬರ್ಪ ಕೆಲವು.
ಒಮ್ಮ ಪರಿಮಳ ಅದ್ದು
ಹಾ
ಕುಕ್ಕೆಲ್ಲ ಬೈದಿದ್ದು ಬಕದೆಲ್ಲ ಬೈದಿದ್ದ
ಎಂಕುಲ್ ಕುಕ್ಕೆ ಪೋರ್ ದುಂಪೋಯ್ ಎಂಕುಲ್ ನಾಲ್ಕು ಗಂಟೆ ಎಲ್ಲ ಕೊಂಪೋತ ಕುಕ್ಕೆ ಬೇಗ ಬೈದನ ಹಿಡ್ಲ ಕೆತ್ತೆ. ಸೊ ನೆತ್ತ ಮಿತ್ತದ ಕಾವು ಪೂರ ಪಿರೆಸೋಡು ಲಾಯ್ಕ್ ಮಲ್ತದ ಮಿತ್ತದ ಚೂಲಿ ಕಪ್ಪು ಕಪ್ಪುದ ಅವು ಪೂರ ಪಿರೆಸದ ಇಂಚ ಬೊಲ್ದಾವಡು ಒಂದು ಪೂರ ದೆಪ್ಪೋಡು ಕ್ಲೀನ್ ಆವಡು.
ಮತ್ತೆ
ಬಿಹಾರ
ಆ ಬಾಲದ ಕೆತ್ತದ ಮದ್ದೆ ಕಲ್ಪ ಇಂಜಿದ
ಯಾನ್
ನೆಕ್ಸ್ಟ್ ಐಕ್ ಪಾಲೆದ ಕೆತ್ತದ ಕೆತ್ತೆನ್ ಪಾಡ್ದು ಗುದ್ದಾರೆ ಗುದ್ದರ್ನ ಕಡೆವರೆಗೆ
ದಿಕ್ಕೆಲ ಐಕ್ ದಿಕ್ಕೆಲ ಪಾಡ್ದು ಬೋರ್ಗಾಲ ಪಾಡೋಡು.
ಬೋರ್ಗಲ್ಲ
ಏನ ಬೋರ್
ಸುಧೀರಣ್ಣ ನಮ್ಮೇರ್ ಮಲ್ತ್ ಕೊಡ್ತು.
ಮೂಲ ಬೆಚ್ಚ ಬೆಚ್ಚ ನಮಕ್ ಒಂದು ಮಲ್ತೊಂದಿಲ್ಲ ಹಪ್ಪಳ ಉಜ್ಜದಾನ ಕಷಾಯ ದೊಡ್ಡ ತಿನ್ರೆಗ.
ಆ ಬೆಲ್ಲ ನಾನು ಒಂದು ಮಾಡ್ತೇನೆ.
ಸೊ ಕಲ್ಲು ದಿಕ್ಕೆಲ್ಡುಂಡು ಅವು ಕೆಂಪಾಯಿ ಬೊಕ್ಕ ಪತೊಂಪೋದು ಚೊಂಕ ಬಂದು ಒಗ್ಗರಣೆ ಕೊರ್ರೆ ಲೆಕ್ಕ ಉಂಡು ಮರ್ದ ಒಗ್ಗರಣೆ ಕೊರ್ರೆ ಉಂಡು ಪದೇ ಅಚ್ಚಿ ಬೈದನ ಬಿಸಲೆ ಒಡೆ ಇದೆ ತುಪ್ಪಲ ಬೆಳ್ಳುಳ್ಳಿ ಸಾಸ್ಮಿಯ ಕೆತ್ತದ ಕಷಾಯ ರೆಡಿ ಆನ್.
ಎಡ್ಡಾದಿ ಅವನ್ಯ ಪರಿಮಳ ಎನ್ನ ವರ್ಷ ನಂಜನೆ ಮದ್ದೆ ನನ್ನ ಚಂದ. ಹಾ, ಎಡ್ಡೆ ಮುಂಚಿಲ ಓಮಲ ಕಮ್ಮಿ ಆಗಿ ಯಾರು ವರ್ಷ ಪಾಂಡ ಕಮ್ಮಿ ಆಗಿ ಹೆಚ್ಚಾಗ್ನದ ನಾನು ಪಾಡಿದ್ದಾನೆ.
ಹೂವ.
ಒಬ್ಬ ದಾಲ ಮುಲ್ಲೆ ಮೂಗ್ಲಡೆ ಲಕ್ಕೆದ ಮಾರಾಯ ದುಂಬು. ಮದ್ದುದ ಕೆಟ್ಟ ಕನರೆ ಬೋರೆ ನಿದ್ರೆ ಮೆಜ್ಜಿ ರಾತ್ರಿ ಹಾಗೆ ತಿಂದಿಡಿ ಬಾಯ.
ಬೇಗ.
ತೊಟ್ಟೆ ರೆಡಿ ಮಾಡ್ತಿದ್ದು, ಕಲ್ಲು ರೆಡಿ ಮಾಡ್ತಿದ್ದು ದುಂಬುನಾನಿ.
ಸೊ ಮಾತೆರ್ಲ ಆಟಿದ ಅಮಾಸೆದ ಕಷಾಯನ ಪರ್ಲೆ. ಸೊ ಮಸ್ತ್ ಒಂಜಿ ಔಷಧೀಯ ಗುಣ ಉಂಡು ಐಟ್ ಆ ಒಂಜಿ ದಿನಟ್ ಅವೇ ಆಯ್ತು ಒಂಜಿ ಮಹತ್ವ. ಸೊ ಆತ ಈ ಒಂಜಿ ವ್ಲಾಗ್ ನೆಕ್ಸ್ಟ್ ವ್ಲಾಗ್ ತಿಕ್ಕ ಮಾತೆರೆಗ್ಲ ಆಟಿದ ಅಮಾಸೆದ ಶುಭಾಶಯಲು ಪನೊಂದು ನೆಕ್ಸ್ಟ್ ಒಂಜಿ ಎಡ್ಡೆ ವ್ಲಾಗ್ ತಿಕ್ಕ ಅದ ಮುಟ್ಟ ಮಾತೆರೆಗ್ಲ ಟಾಟಾ ಬಾಯ್ ಬಾಯ್.